ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಬೆಳಗ್ಗೆನೇ ನಾನು ಮೊಳಕೆ ಕಟ್ಟಿರೋ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕಿದ್ದೀನಿ ಬಿಸಿ ಆಗಲಿ ಅಂತ. ಸೊ ಬಿಸಿ ಆಗಿ ಸ್ವಲ್ಪ ಬಿಸಿ ಆಗಿದೆ ಆಲ್ರೆಡಿ. ಅದಕ್ಕೆ ಮೊಳಕೆ ಕಾಳು ಮೊಳಕೆ ಕಟ್ಟಿರೋ ಕಾಳು ಹಾಕ್ಕೊಳ್ತಿದ್ದೀನಿ. ಸೊ ಮೊಳ ನೀನು ಹುಳ್ಳಿಕಾಳು ಎಷ್ಟೇ ಚೆನ್ನಾಗಿ ಆಯ್ದ್ರೂ ಅದರಲ್ಲಿ ಒಂದು ಕಲ್ಲನ ಇದ್ದೇ ಇರುತ್ತೆ. ಸೊ ಹಾಗಾಗಿ ಮೊಳಕೆ ಕಟ್ಟಿದಾಗ ಎರಡು ಮೂರು ಸಲ ತೊಳ್ಕೊಳ್ರಿ. ತಳದಲ್ಲಿ ಸ್ವಲ್ಪ ಸ್ವಲ್ಪನೇ ಇರುತ್ತೆ, ಅದು ಕ್ಲೀನಾಗಿ ಹೋಗುತ್ತೆ. ಸೊ ಹಾಗಾಗಿ ಎರಡು ಸಲ ತೊಳ್ಕೊಂಡು ಆಲ್ರೆಡಿ ಇನ್ನೊಂದು ಸಲ ಆಮೇಲೆ ಎತ್ತಿಟ್ಕೊಂಡು ನೀರು ಹಾಕ್ಕೊಂಡು ಮತ್ತೆ ಹಾಕ್ತಿದ್ದೀನಿ. ತಳದಲ್ಲಿ ಸಿಕ್ಕೇ ಸಿಗುತ್ತೆ ಮಣ್ಣು ಅಂತ. ಸೊ ಹಾಗಾಗಿ ಸೊ ನೋಡಿ ಹಾಕ್ಕೊಂಡೆ. ಕಮ್ ಮೊಳಕೆ ಕಟ್ಟು ಮೂರು ದಿನ ಆಗಿತ್ತು ಕಟ್ಟಿಟ್ಟು, ಚೆನ್ನಾಗಿ ಮೊಳಕೆ ಬಂದಿತ್ತು. ಸೊ ಇದು ತುಂಬಾ ಹೆಲ್ದಿಯಾದ ಫುಡ್ಡು ಮೊಳಕೆ ಕಟ್ಟಿರೋದು. ಸೊ ನೋಡಿ, ಒಂದೇ ಒಂದು ಆಲೂಗಡ್ಡೆ. ನಮ್ಮ ಮನೆಯಲ್ಲಿ ವಾವಿ ಅಂದ್ಬಿಟ್ಟು ಯಾರೂ ತಿನ್ನೋದಿಲ್ಲ. ಸೊ ಹಾಗಾಗಿ ಒಂದೇ ಒಂದು ಯೂಸ್ ಮಾಡ್ಕೊಳ್ತಿದ್ದೀನಿ. ಸೊ ಇನ್ನೊಂದು ಬೆನಿಫಿಟ್ ಏನಂದರೆ ಇದರಲ್ಲಿ ವಾವಿ ಅಂದರೆ ಅದು ಚ ಚಿಪ್ಪೆ ಸುಲಿದ್ರೆ ವಾವಿ ಬರುತ್ತೆ, ಚಿಪ್ಪೆ ಸುಲಿದಿಲ್ಲ ಅಂದರೆ ಏನೂ ಆಗೋದಿಲ್ಲ. ಡಾಕ್ಟರ್ಸ್ ಮಕ್ಕಳಿಗೆಲ್ಲ ಕೊಡೋದಕ್ಕೆ ಹೇಳ್ತಾರೆ ಆಲ್ಮೋಸ್ಟ್ ಆಲು. ತುಂಬ ಚೆನ್ನಾಗಿರುತ್ತೆ. ನಾನು ಒಂದೇ ಒಂದು ಹಾಕ್ಕೊಳ್ತಿದ್ದೀನಿ, ಮಸಾಲೆಗೆ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಸೊ ನೆಕ್ಸ್ಟು ಈ ಕಡೆ ಹಾಲೂ ಉಕ್ತಾ ಬಂತು. ಆಲ್ರೆಡಿ ಕಾಫಿ ಎಲ್ಲ ಕೊಟ್ಟಿದ್ದೆ. ಸೊ ಇದು ಬೇರೆ ಹಾಲು ಹಟ್ಟಿಟ್ಟಿದ್ದೆ. ಅದಾದಮೇಲೆ ಒಂದು ಸ್ವಲ್ಪ ಅರಶಿನ, ಸೊ ಸೊ ಒಂದು ಚಿಟಿಕೆ ಅರಶಿನ ಹಾಕ್ಕೊಂಡು ಅದನ್ನ ಕುಕ್ಕರ್ನ ಕ್ಲೋಸ್ ಮಾಡ್ಕೊಳ್ಳೋಣ ಮಾಡ್ಕೊಳ್ತೀನಿ. ನೋಡಿ ಇಷ್ಟೇ. ನಾನೇನು ಒಗ್ಗರಣೆ ಎಲ್ಲ ಏನೂ ಮಾಡ್ತಿಲ್ಲ. ಸಾಂಬಾರೆಲ್ಲ ಕಾದ್ಮೇಲೆ ನಾನು ಒಗ್ಗರಣೆ ಮಾಡ್ಕೊಳ್ತೀನಿ ಅಷ್ಟೇ. ನೆಕ್ಸ್ಟ್ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಫಸ್ಟ್ ಫಸ್ಟಾಗಿ ಮಾಡೋಣ ಬೆಳಗ್ಗೆ ಅಂದ್ಬಿಟ್ಟು ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ, ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಎರಡು ಕಾಳು ಮೆಣಸು ಹಾಕ್ಕೊಂಡು, ಜಾಸ್ತಿ ಖಾರಕ್ಕೆ ಗಂಟ್ಲು ಹೊಡಿಬಾರ್ದು ಅಂದ್ಬಿಟ್ಟು ಮಸಾಲೆ ಮಸಾಲೆ ಅನಿಸ್ಬಾರ್ದು ಅಂದ್ಬಿಟ್ಟು ಹಾಗೆ ಮಾಡ್ತಿದ್ದೀನಿ. ಮತ್ತು ಕೊತ್ತಂಬರಿ, ಸ್ವಲ್ಪ ಪುದೀನ, ಶುಂಠಿ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ಕಡೆ ವಿಸಿಲು ಬಂತು. ಸೊ ಸ್ವಲ್ಪ ಬೆಂದಿರೋ ಕಾಳನ್ನು ನಾನು ಎತ್ತಿದ್ದಕ್ಕೆ ಹಾಕ್ಕೊಳ್ತೀನಿ. ಸೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ ಆ್ಯಡ್ ಮಾಡ್ತಿದ್ದೀನಿ ನಾನು. ಒಂದು ಎರಡು ಮೂರು ಸ್ಪೂನು ಮಸಾಲೆ ಇದ್ರೂ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿರುತ್ತೆ ನೀರು ನೀರಕ್ಕಾದ್ರೂ. ನೀರಕ್ಕೂ ಇರಬಾರ್ದು, ಜಾಸ್ತಿ ತೆಳ್ಳಕ್ಕೂ ಇರಬಾರ್ದು, ಆ ಥರ ಇರಬೇಕು. ಸೊ ಆ ಕಡೆ ವಿಸಿಲ್ ಬರ್ತಾನೆ ಇದೆ. ಸೊ ಬೆಂದಿರೋ ಕಾಳನ್ನು ಸ್ವಲ್ಪ ಎತ್ತಿ ಇದಕ್ಕೆ ಹಾಕ್ಕೋಬೇಕು. ಸೊ ನಾನು ತೆಂಗಿನಕಾಯಿ ಎಲ್ಲ ಏನು ಯೂಸ್ ಮಾಡ್ತಾಯಿಲ್ಲ, ಕಡಲೆ ಬೀಜನೂ ಯೂಸ್ ಮಾಡ್ತಾರೆ, ನಾನು ಮಾಡ್ತಿಲ್ಲ. ಸೊ ನೆಕ್ಸ್ಟ್ ತೆಂಗಿನಕಾಯಿ ಹಾಲು ಹಾಕ್ತಾರೆ, ನಾನೇನು ಹಾಕ್ತಿಲ್ಲ, ಅದಕ್ಕೆ ನ್ಯಾಚುರಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಯಿತು. ಸೊ ಅದೇ ಸ್ಟವ್ ಮೇಲೆ ನಾನು ಅನ್ನಕ್ಕೆ ಇಟ್ಕೊಳ್ತೀನಿ. ಸೊ ಅನ್ನ ಕುಕ್ಕರ್ ಇಟ್ಕೊಂಡೆ. ನೆಕ್ಸ್ಟು ಈ ಎರಡು ವಿಸಿಲ್ ಇನ್ನೂ ಸ್ವಲ್ಪ ಬರಲಿ, ಸೊ ಅದು ಸ್ವಲ್ಪ ಮಸಾಲೆ ಆರಲಿ ಅಂದ್ಬಿಟ್ಟು ಕಾಫಿ ಹಾಕ್ಕೊಳ್ತಿದ್ದೀನಿ. Magodi coffee, buy one get one. So ಇದು ಫಿಲ್ಟ್ರ್ ಮಾಡಬೇಕಾಗುತ್ತೆ. ಸನ್ರೈಸ್ ಆದರೆ ಬರೀ ಹಾಲನ್ನ ಫಿಲ್ಟ್ರ್ ಮಾಡ್ಕೋಬೇಕಾಗಿತ್ತು. ಸೊ ಇದು ಕಾ ಮಿಕ್ಸ್ ಮಾಡ್ಕೊಂಡ್ಮೇಲೂ ಫಿಲ್ಟ್ರ್ ಮಾಡಬೇಕಾಗುತ್ತೆ.
ಯಾಕಂದರೆ ಟೀ ಥರ ಇದೆ ಇದು, ಕಲರ್ ಬೇಗ ಬಿಡೋದಿಲ್ಲ. ಸೊ ಚೆನ್ನಾಗಿದೆ ಕಾಫಿ, ಮಾಲ್ಗೋಡಿ ಕಾಫಿ. ಸೊ ಯಾರಾದರೂ ಒಂದೊಂದು ಸಲ ಯಾರು ಯಾರಾದರೂ ಕುಡಿತಾ ಇದ್ದರೆ ಮಾಲ್ಗುಡಿ ಕಾಫಿನ ಕಮೆಂಟ್ಸ್ ಮಾಡಿ. ನೋಡಿ, ನನ್ನ ಮಗ ಬೆಳಗ್ಗೆನೇ ಅಂಗಡಿಗೆ ಹೋಗಿ ಬಂದಿದ್ದಾನೆ, ಲೇಸ್ ತಗೊಂಡು ಬಂದಿದ್ದಾನೆ, ತೋರಿಸ್ತಿದ್ದಾನೆ ಲೇಸು ಮತ್ತು ಬಾದುಷಾ. ನೆಕ್ಸ್ಟ್ ಕಾಫಿ ಕುಡಿದೆ. ಇದು ವಿಸಿಲ್ ಬಂದು ವಿಸಿಲ್ ತೆಗೆದು ನೋಡಿದೆ, ಚೆನ್ನಾಗಿ ಬೆಂದಿತ್ತು. ಸೊ ಹಾಗಾಗಿ ನಮ್ಮ ನಮ್ಮ ಗಿಡದಲ್ಲೇ ಎರಡು ಬದನೆಕಾಯಿ ಸಿಕ್ಕಿತ್ತು, ಮೂರು ನಾಲ್ಕು ಸಿಕ್ಕಿತ್ತು. ನಾನು ಮೂರು ಹಾಕಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ಬದನೆಕಾಯಿ ಗಿಡದ್ದು, ಯಾರೇ ನೋಡಿದ್ದೀರೋ ಅವ್ರಿಗೆಲ್ಲ ಗೊತ್ತಿರುತ್ತೆ, ಅದೇ ಬದನೆಕಾಯಿನೇ ಯೂಸ್ ಮಾಡ್ತಿರೋದು. ಸೊ ನೆಕ್ಸ್ಟು ಮಸಾಲೆದೆಲ್ಲ ಬೆಂದ್ಕೊಳ್ಳುತ್ತೆ ಬದನೆಕಾಯಿ. ಸೊ ಹಾಗಾಗಿ ಮಸಾಲೆನೇ ಆ್ಯಡ್ ಮಾಡ್ತಾಯಿದ್ದೀನಿ ಅದಕ್ಕೆ. ಸೊ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ನಾನು ಒಗ್ಗರಣೆ ಮಾಡ್ಕೊಳ್ತೀನಿ. ನೋಡಿ ಚೆನ್ನಾಗಿ ಆಲ್ಮೋಸ್ಟ್ ಅಲ್ಲಿ ಡೈಲಿ ಮಾಡೋರಿಗೆ ಉಪ್ಪು ಖಾರ ಹೇಗೆ ಎಷ್ಟು ಹಾಕಿದ್ರೆ ಹೆಂಗಿರುತ್ತೆ ಅನ್ನೋದು ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಸೊ ಹಾಗೆ ನೆಕ್ಸ್ಟು ಹತ್ತು ನಿಮಿಷ ಆಗಿತ್ತು, ಒಗ್ಗರಣೆ ಮಾಡ್ಕೊಳ್ಳೋಣ. ನಾನೇನು ಹಾಕ್ಕೊಳ್ತಿಲ್ಲ, ಮಾಮೂಲಿ ಒಗ್ಗರಣೆಗೆ ಎಷ್ಟು ಕರಿಬೇವು ಮತ್ತು ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾಯಿದ್ದೀನಿ. ಅಷ್ಟೇ ಚೆನ್ನಾಗಿ ಕಾದಿತ್ತು. ನೆಕ್ಸ್ಟ್ ಅದನ್ನೇನು ಒಂದು ಎರಡು ಸೆಕೆಂಡ್ ಒಂದು ಐದು ಸೆಕೆಂಡ್ ಅಷ್ಟು ಬಿಟ್ಟು ಹಂಗೆ ಸ್ಟವ್ ಆಫ್ ಮಾಡ್ತೀನಿ. ಆಗಿದೆ. ಸೊ ಮುದ್ದೆನೂ ಮಾಡಿದ್ದೆ, ಅನ್ನನೂ ಆಗಿದೆ. ಬೆಳಗ್ಗೆನೇ ಎಂಟು ಗಂಟೆಗೆಲ್ಲ ಅಡುಗೆ ಮುಗ್ದಿತ್ತು. ಸೊ ಹಾಗೆ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ. ಮುದ್ದೆ ಎಲ್ಲ ನೋಡಿ, ಎರಡು ಮುದ್ದೆ ಮಾಡಿದ್ದೀನಿ, ರೈಸ್ ಮಾಡಿದ್ದೀನಿ. ನಾವು ರೈಸ್ ತಿನ್ನೋದು ಬೆಳಗ್ಗೆ. ನೆಕ್ಸ್ಟ್ ಹಂಗೆ ಕ್ಲೀನ್ ಮಾಡ್ಕೊಬಿಡೋಣ ನೀಟಾಗಿ ಸ್ಟವ್. ಬೆಳಗ್ಗೆ ಕ್ಲೀನ್ ಮಾಡಿಬಿಟ್ರೆ ತಿರ್ಗಾ ನೈಟ್ ಎಲ್ಲ ಅಡುಗೆ ಮಾಡಿದ್ಮೇಲೆ ಒಂದು ಸಲ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಬೆಳಗ್ಗೆನೇ ಕ್ಲೀನ್ ಮಾಡಿಬಿಡ್ತೀನಿ ನಾನು, ಸಂಜೆವರೆಗೂ ಕ್ಲೀನ್ ಮಾಡೋದಿಲ್ಲ. ನೈಟ್ ಅಡುಗೆ ಮಾಡಿದ್ಮೇಲೆ ಒಂದು ಸಲ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ನೋಡಿ, ಶುಕ್ರವಾರ ಬೇರೆ ಅಲ್ವಾ, ಸೊ ಹಾಗಾಗಿ ಎಲ್ಲ ನೀಟಾಗಿ ಒಂದು ಸಲ ವಾಶ್ ಮಾಡ್ಕೊಬಿಡ್ತೀನಿ. ಸೊ ವಿಡಿಯೋ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ತೊಳೆಯೋಕ್ಕಾಗೋದಿಲ್ಲ. ಸೊ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಕ್ಲೀನ್ ಆದಮೇಲೆ. ಸೊ ನೋಡಿ, ಎಲ್ಲ ಕ್ಲೀನಾಗಿ ಉಜ್ಜಿದ್ದೀನಿ, ಎಲ್ಲ ನೀಟಾಗಿ ಆಯಿತು ಉಜ್ಜಿದ್ದು. ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಕ್ಲೀನ್ ಆದಮೇಲೆ. ಸೊ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೋಡಿ, ನೀಟಾಗಿ ಆಯಿತು. ಇವತ್ತಿನ ವಿಡಿಯೋ ಇಷ್ಟೇ, ಇನ್ನೂ ತುಂಬ ಕೆಲಸ ಇದೆ. ಸೊ ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡಿ. Thank you so much, bye.